ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆಯ ವಿಡಿಯೋದಲ್ಲಿ ನಾನು ನಿಮಗೆ ಗೌರಿಗೆ ಆರತಿಯನ್ನು ಯಾವುದರಿಂದ ಮಾಡಬೇಕು ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಅಂದರೆ ಗೌರಿಗೆ ಹದಿನಾರು ಹೂರಣದ ಆರತಿಯನ್ನು ಮಾಡಬೇಕು, ಜೊತೆಗೆ ಈಗ ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದರಿಂದ ಆರತಿಯನ್ನು ಮಾಡ್ತೀವಿ. ಅಂದರೆ ಇದು ಕಡ್ಡಿ ಬತ್ತಿ ಅಂತ ಕರಿತೀವಿ ನಾವು. ಕೆಲವ್ರಿಗೆ ಗೊತ್ತಿರುತ್ತೆ ಇದ್ರ ಬಗ್ಗೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ. ಗೊತ್ತಿಲ್ಲದೆ ಇರೋರಿಗೆ ನಾನು ಹೇಳ್ತಾ ಇರೋದು. ಈ ಒಂದು ಕಡ್ಡಿ ಬತ್ತಿ ಆರತಿ ತುಂಬ ಶ್ರೇಷ್ಠವಾದದ್ದು ಗೌರಿಗೆ. ಒಟ್ಟಿನಲ್ಲಿ ನಾವು ಸ್ವರ್ಣಗೌರಿ ಆಗಲಿ ಮಂಗಳಗೌರಿ ಆಗಲಿ ಎಲ್ಲದಕ್ಕೂ ನಾವು ಗೌರಿಗೆ ಕಡ್ಡಿ ಬತ್ತಿಯನ್ನು ಮಾಡ್ತೀವಿ. ಮಂಗಳಗೌರಿಗಾದರೆ ಐದು ಕಡ್ಡಿ ಬತ್ತಿಯನ್ನು ಮಾಡ್ತೀವಿ, ಸ್ವರ್ಣಗೌರಿಗೆ ಹದಿನಾರು ಬಗೆಯದ್ದು. ಹಾಗಾಗಿ ಈ ಕಡ್ಡಿ ಬತ್ತಿಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಂತೆ. ಹಾಗೆಯೇ ಗೌರಿಯ ದಾರ ಅದನ್ನು ಹೇಗೆ ಮಾಡ್ಕೊಳ್ಳೋದು ಎರಡು ವಿಡಿಯೋನು ಇದರಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿರಿ, ಈಗ ನಾನು ಕಡ್ಡಿ ಬತ್ತಿಯನ್ನು ಯಾವುದರಿಂದ ಮಾಡಬೇಕು ಅಂತಂದರೆ ಇದು ಉತ್ತರಾಣಿ ಕಡ್ಡಿ. ಉತ್ತರಾಣಿ ಕಡ್ಡಿ ಅಂದರೆ ಉತ್ತರಾಣಿ ಪತ್ರೆ ಸಿಗುತ್ತೆ. ನಾವು ನಾನಾ ವಿಧವಾದಂತಹ ಪತ್ರೆಗಳನ್ನು ಗಣಪತಿಗೆ ಗೌರಿಗೆ ಏರಿಸ್ತೀವಲ್ವ ಅಷ್ಟೋತ್ತರ ಮಾಡುವಾಗ, ಹಾಗೆ ಅದರಲ್ಲಿ ಉತ್ತರಾಣಿ ಒಂದು ಪತ್ರೆ, ಆ ಉತ್ತರಾಣಿಯ ಕಡ್ಡಿ ಇದು. ಈ ಕಡ್ಡಿಗಳನ್ನು ತೆಗೆದು ಒಣಗಿಸಿ ಇಟ್ಕೊಂಡಿರ್ತೀವಿ. ಇದರಿಂದ ನಾವು ಕಡ್ಡಿ ಬತ್ತಿಯನ್ನು ಮಾಡ್ತೀವಿ. ಸಾಧ್ಯವಾದರೆ ನಿಮಗೆ ಸಿಕ್ಕರೆ ಎಲ್ಲಾದರೂ ಉತ್ತರಾಣಿ, ಅದು ಇಲ್ಲಾಂದರೆ ಗ್ರಂಥಿಗೆ ಅಂಗಡಿಯಲ್ಲಿ ಒಂದು ಸಲ ಕೇಳಿ ನೋಡಿ ಉತ್ತರಾಣಿ ಕಡ್ಡಿ ಸಿಗುತ್ತಾ ಅಂತ. ಸಿಕ್ಕರೆ ನೀವು ತಂದಿಟ್ಕೊಂಡು ಈ ಥರ ನಾವು ಹದಿನಾರು ಕಡ್ಡಿಗಳನ್ನು ಆರಿಸಿ ಎತ್ತಿಟ್ಕೊಂಡು ಅದರಿಂದ ನಾವು ಬತ್ತಿಗಳನ್ನು ಮಾಡ್ಕೋಬೇಕು. ತುಂಬ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿರೋರು ಮಿಸ್ ಮಾಡದೆ ಕಮೆಂಟ್ ಮಾಡಿ, ಗೊತ್ತಿಲ್ಲದೆ ಇರೋರು ನೋಡ್ಕೊಳ್ಳಿ. ಸಾಧ್ಯವಾದಷ್ಟು ಇನ್ನೂ ಸ್ವಲ್ಪ ಟೈಮ್ ಇದೆಯಲ್ವ, ನೀವು ಉತ್ತರಾಣಿ ಕಡ್ಡಿಯನ್ನು ಕಲೆಕ್ಟ್ ಮಾಡ್ಕೋಬೋದು. ಅದು ಇಲ್ಲಿ ನಮ್ಮನೆ ಹತ್ರ ಎಲ್ಲಿ ಸಿಗ್ತಾ ಇಲ್ಲ, ನಿಮಗೆ ತೋರಿಸೋಣ ಅಂದ್ಕೊಂಡೆ ಉತ್ತರಾಣಿ ಎಲೆ ಹೇಗಿರುತ್ತೆ ಅಂತ. ಸಾಧ್ಯವಾದರೆ ತೋರಿಸ್ತೀನಂತೆ. ನೋಡಿರಿ, ಈ ಕಡ್ಡಿಯನ್ನು ಹೀಗೆ ತೊಗೊಂಡು ಒಂದು ಸ್ವಲ್ಪ ಕೈ ಒದ್ದೆ ಮಾಡಿಕೊಂಡು ಹಾಲಲ್ಲಿ ಹೀಗೆ ಕಿವಿಗೆ ಹಾಕ್ಕೊಳ್ಳೋ ಬಡ್ಸ್ ಹೇಗಿರುತ್ತೆ ಅದೇ ಥರನೇ ನಾವು ಈ ಒಂದು ಬತ್ತಿಯನ್ನು ಮಾಡ್ಕೋಬೇಕು. ಹೀಗೆ ಹೀಗೆ ಸ್ವಲ್ಪ ಸ್ವಲ್ಪ ತೊಗೊಂಡು ಹತ್ತಿಯನ್ನು ಈ ಕಡ್ಡಿಗೆ ಸುತ್ತುತ್ತಾ ಹೋಗೋದು. ಹೀಗೆ ಪ್ರತಿಯೊಂದು ಕಡ್ಡಿಗಳಿಗೂ ನಾವು ಹತ್ತಿಯನ್ನು ಸುತ್ತಿ ಇಟ್ಕೋಬೇಕು. ಈ ಥರ ಕಡ್ಡಿ ಬತ್ತಿಯನ್ನು ನಾವು ಪ್ರತಿಯೊಂದು ಗೌರಿಗೂ ಬಳಸ್ತೀವಿ. ನಮ್ಮೂರಲ್ಲೆಲ್ಲ ಅಂದರೆ ಬಳ್ಳಾರಿ ಆ ಕಡೆ ಸೈಡೆಲ್ಲ ಎಲ್ಲರಿಗೂ ಗೊತ್ತಿರುತ್ತೆ ಕಡ್ಡಿ ಬತ್ತಿ ಮಾಡೋದು. ನೋಡಿರಿ, ಈ ಥರ ಹೀಗೆ ಎಲ್ಲನೂ ನಾನು ಹತ್ತಿಯನ್ನು ಸುತ್ತಿ ಇಟ್ಕೊಂಡಿದ್ದೀನಿ. ಹೀಗೆ ಒಟ್ಟುಗೂಡಿಸ್ಕೊಂಡು ಹದಿನಾರು ನಾವು ಕಡ್ಡಿಗಳನ್ನು ಜೋಡಿಸ್ಕೊಂಡು ಇದನ್ನು ಒಂದು ಹತ್ತಿಯಿಂದನೇ ಕಟ್ತೀನಂತೆ. ಹೇಗೆ ಕಟ್ತೀನಿ ನಿಮಗೆ ತೋರಿಸ್ತೀನಿ ಈಗ.
ಹೀಗೆ ಎಳೆ ಬತ್ತಿ ಇರುತ್ತಲ್ವ, ನಾವು ದೀಪಕ್ಕೆ ಹಾಕ್ತೀವಲ್ವ, ಆ ಬತ್ತಿಯನ್ನು ತಗೊಂಡು ಹೀಗೆ ಇದನ್ನು ತಿರುಗಿಸ್ಬಿಟ್ಟು ಗಟ್ಟಿಯಾಗಿ ತಿರುಗಿಸಿ ಕಟ್ಟಿದ್ರೆ ಗಂಟಾಕಿ ನೀಟಾಗಿ ಗಟ್ಟಿಯಾಗಿ ನಿಂತ್ಕೊಳ್ಳುತ್ತೆ. ಹೀಗೆ ನಾವು ಗೌರಿಗೆ ಈ ಥರ ಹದಿನಾರು ಕಡ್ಡಿ ಬತ್ತಿಯನ್ನು ಮಾಡ್ತೀವಿ. ಹದಿನಾರು ಹೂರಣದ ಆರತಿಯನ್ನು ಮಾಡ್ತೀವಿ, ಮತ್ತು ಜೊತೆಗೆ ಕಡ್ಡಿ ಬತ್ತಿಯನ್ನು ಮಾಡ್ತೀವಿ. ಮಂಗಳಗೌರಿಗೆ ಮಾಡೋವಾಗ ಐದು ಕಡ್ಡಿ ಬತ್ತಿಯನ್ನು ಮಾಡ್ತೀವಿ, ಮತ್ತು ವರಮಹಾಲಕ್ಷ್ಮಿಗೆ ಮಾಡೋವಾಗ ಒಂಬತ್ತು ಕಡ್ಡಿ ಬತ್ತಿ. ಹೀಗೆ ನಮ್ಮ ಕಡೆ ಎಲ್ಲ ಇದು ಸಂಪ್ರದಾಯ ಇದೆ, ಹಾಗಾಗಿ ನಿಮಗೂ ತೋರಿಸ್ತಾ ಇದ್ದೀನಿ. ನೋಡಿರಿ, ಕಡ್ಡಿ ಬತ್ತಿ ರೆಡಿಯಾಗಿದೆ. ಇದನ್ನು ನಾನು ತುಪ್ಪದಲ್ಲಿ ನೆನೆಸಿ ಎತ್ತಿಟ್ಕೊತೀನಿ ಸ್ವರ್ಣಗೌರಿಗೆ ಆರತಿಯನ್ನು ಮಾಡೋದಕ್ಕೆ. ಸಾಧ್ಯವಾದರೆ ನಿಮಗೇನಾದರೂ ಕಡ್ಡಿಗಳು ಸಿಕ್ಕರೆ, ಗ್ರಂಥಿಗೆ ಅಂಗಡೀಲಿ ಸಿಕ್ಕರೆ ತಂದಿಟ್ಕೊಂಡು ಮಾಡ್ಕೋಬೋದು, ಏನೂ ತಪ್ಪಿಲ್ಲ. ಸಿಕ್ಕಿಲ್ಲ ಅಂತಂದರೆ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಹೀಗೆ ನಾನು ಕಡ್ಡಿ ಬತ್ತಿಯನ್ನು ರೆಡಿ ಮಾಡಿದೆ, ನಿಮಗೂ ತೋರಿಸ್ತಾ ಇದ್ದೀನಿ. ಈಗ ದಾರವನ್ನು ಹೇಗೆ ತಯಾರು ಮಾಡಿ ಇಟ್ಕೋಬೇಕು ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈಗ ನೋಡಿರಿ, ಗೌರಿಗೆ ಹದಿನಾರು ಎಳೆ ದಾರ, ಹದಿನಾರು ಗಂಟನ್ನು ಹಾಕಬೇಕು. ಹೂ ಕಟ್ಟೋ ದಾರ ಅಂತೀವಲ್ವ, ಕೆಲವರು ಹಸಿ ದಾರ ಅಂತಾರೆ. ಈ ರೋಲನ್ನು ತಗೊಂಡು ಕೆಲವೊಂದು ದಾರದಲ್ಲಿ ಐದು ಎಳೆ ಇರುತ್ತೆ, ಕೆಲವೊಂದು ದಾರದಲ್ಲಿ ಮೂರು ಎಳೆ ಇರುತ್ತೆ, ಇನ್ನು ಕೆಲವು ದಾರದಲ್ಲಿ ಎರಡು ಎಳೆ ಇರುತ್ತೆ. ನೋಡಿಕೊಂಡು ನೀವು ಎಷ್ಟು ಎಳೆ ಇದೆಯೋ ಆ ದಾರದಲ್ಲಿ ನೀವು ಹದಿನಾರು ಎಳೆಗಳನ್ನು ಮಾಡ್ಕೋಬೇಕು. ನನ್ನ ಹತ್ರ ಇರೋ ಈ ದಾರದಲ್ಲಿ ಐದು ಎಳೆ ಇದೆ, ಹಾಗಾಗಿ ನಾನು ಐದನ್ನು ಮೂರು ಸಲ ಎಳೆಗಳನ್ನು ತೊಗೊತೀನಿ. ಎಷ್ಟು ಉದ್ದ ಬೇಕೋ ನೀವು ನೋಡಿಕೊಂಡು ಎಳೆಗಳನ್ನು ಮಾಡ್ಕೋಬೇಕು. ನಾನಿಲ್ಲಿ ಸುಮಾರು ಒಂದು ಮೊಳದಷ್ಟು ಉದ್ದ ತೊಗೊಂಡಿದ್ದೀನಿ. ಹೀಗೆ ನಾನು ಮೂರು ಎಳೆಗಳನ್ನು ತೊಗೊಂಡ್ರೆ ಅಲ್ಲಿಗೆ ಹದಿನೈದು ಎಳೆ ಆಯಿತು. ಮೂರು ರೌಂಡ್ ತೊಗೊಂಡ್ರೆ ಹದಿನೈದು ಎಳೆ ಆಯಿತು. ಈಗ ಇನ್ನೂ ಒಂದು ಎಳೆ ಇದಕ್ಕೆ ಜಾಯಿಂಟ್ ಮಾಡ್ಕೊತೀನಿ, ಅಲ್ಲಿಗೆ ಹದಿನಾರು ಎಳೆ ಆಗುತ್ತೆ. ಹೀಗೆ ಹೂ ಕಟ್ಟೋ ದಾರದಲ್ಲೇ ನಾವು ದಾರವನ್ನು ಮಾಡಿ ಇಟ್ಕೋಬೇಕು. ಇದೆಲ್ಲ ತಯಾರಿ ಮಾಡಿ ಇಟ್ಕೊಂಡ್ರೆ ಸ್ನೇಹಿತರೆ ನಾವು ತುಂಬ ಸುಲಭ ಆಗುತ್ತೆ ನಮಗೆ ಪೂಜೆ ಮಾಡ್ಕೊಳ್ಳೋದಕ್ಕೆ. ನೋಡಿರಿ, ಈಗ ನಾನು ಇನ್ನೂ ಒಂದು ಎಳೆಯನ್ನು ಸೇರಿಸ್ತಾ ಇದ್ದೀನಿ, ಅಲ್ಲಿಗೆ ಹದಿನಾರು ಎಳೆ ದಾರ ರೆಡಿ ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ನೀವು ಇರ್ತೀರೋ ಹೆಣ್ಮಕ್ಳು ಪೂಜೆ ಮಾಡೋರು ಅಷ್ಟು ದಾರಗಳನ್ನು ಮಾಡ್ಕೋಬೇಕಾಗುತ್ತೆ. ಈಗ ನಾನಿಲ್ಲಿ ಒಂದು ದಾರವನ್ನು ಮಾಡ್ಕೊತಾ ಇದ್ದೀನಿ. ಈಗ ದಾರ ರೆಡಿ ಆಯಿತು. ಇದನ್ನು ಹೀಗೆ ಇಟ್ಕೊತೀನಿ ನಾನು, ಈಗಲೇ ಗಂಟುಗಳನ್ನು ಹಾಕೋದಿಲ್ಲ. ನಾಳೆ ಪೂಜೆ ಅನ್ನೋ ದಿನ ಇದಕ್ಕೆ ಪತ್ರೆಗಳು, ಪುಷ್ಪಗಳು, ನಾನಾ ವಿಧವಾದಂಥ ಪುಷ್ಪಗಳು, ಪತ್ರೆಗಳು ಎಲ್ಲವನ್ನು ಇಟ್ಟು ಹದಿನಾರು ಗಂಟುಗಳನ್ನು ಹಾಕಬೇಕು. ಹೇಗೂ ಗಂಟು ಹಾಕ್ತೀವಲ್ವ, ಆವಾಗ ಹದಿನಾರು ಗಂಟುಗಳಲ್ಲಿ ಒಂದೊಂದು ಪುಷ್ಪ, ಒಂದೊಂದು ಪತ್ರೆ ಇಟ್ಟು ಗಂಟನ್ನು ಹಾಕಬೇಕು. ಗರಿಕೆ ಎಲ್ಲವನ್ನು ಇಡಬೇಕು. ಆಮೇಲೆ ಅರಿಶಿನವನ್ನು ಹಚ್ಚಿ ನೀವು ಗಂಟುಗಳನ್ನು ಹಾಕಬೇಕು. ಅರಿಶಿನದ ದಾರ ಮಾಡಿಬಿಟ್ಟು ಗಂಟನ್ನು ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ಇದೇ ಥರ ನಾನು ಗೌರಿಗೆ ಒಂದು ದಾರವನ್ನು ಮಾಡ್ತಾಯಿದ್ದೀನಿ. ಯಾವಾಗಲೂ ನಾವು ಯಾವುದೇ ಒಂದು ಪೂಜೆ ಮಾಡೋವಾಗ ದಾರ ಕಟ್ಕೊತೀವಿ ಅಂತಂದರೆ ನಾವು ನಮಗಾಗಿ ಒಂದು ಮತ್ತು ಗೌರಿಗಾಗಿ ಒಂದು ಅಂತ ಎರಡು ದಾರವನ್ನು ಮಾಡಬೇಕು. ನಮಗಂತ ಒಂದೇ ಒಂದು ಮಾಡ್ಕೋಬಾರ್ದು. ಹಾಗಾಗಿ ಗೌರಿಗೂ ಒಂದು ಚಿಕ್ಕದಾಗಿರುವಂತಹ ದಾರವನ್ನು ಮಾಡಿಟ್ಟಿದ್ದೀನಿ. ಇದಕ್ಕೂ ಅಷ್ಟೇ ಪತ್ರೆ ಪುಷ್ಪ ಎಲ್ಲ ಹಾಕಿ ಕಟ್ಟಿಬಿಟ್ಟು ಹದಿನಾರು ಗಂಟನ್ನು ಹಾಕಿ ಅರಿಶಿನ ಹಚ್ಬಿಟ್ಟು ಆಮೇಲೆ ಗೌರಿ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ಒಂದನ್ನು ನಾವು ಕಟ್ಕೊಳ್ಳೋದು, ಇನ್ನೊಂದು ಗೌರಿಗೆ ಅಂತ ಇಟ್ಟಿರೋದು. ಅದನ್ನು ಏನು ಮಾಡಬೇಕು ಅಂತಂದರೆ ನೀವು ಹಾಗೇ ತೆಗೆದು ಬೀರುದಲ್ಲಿ ಒಂದು ಕಡೆ ಎತ್ತಿಟ್ಕೋಬೋದು. ಇಲ್ಲ ಅಂತಂದರೆ ನೀವು ಗೌರಿಗೆ ಏರಿಸಿರ್ತಕ್ಕಂಥ ಎಲ್ಲ ಗೆಜ್ಜೆ ವಸ್ತ್ರ ಆಮೇಲೆ ಹೂವು ಎಲ್ಲ ಇರುತ್ತಲ್ಲ, ನಿರ್ಮಾಲ್ಯ ಅದ್ರ ಜೊತೆಗೆ ಸೇರಿಸಿ ಇಡ್ಬೋದು. ಹೇಗಾದರೂ ಮಾಡ್ಬೋದು, ಗಿಡದಲ್ಲೂ ಹಾಕ್ಬೋದು, ನಿಮ್ಮ ಅನುಕೂಲ. ನಾನು ಹಾಗೆ ತೆಗೆದು ಬೀರುದಲ್ಲಿ ಎತ್ತಿಟ್ಟಿರ್ತೀನಿ. ಗೌರಿಯ ದಾರ ಅಂತ ಎಲ್ಲೂ ಹಾಕೋದಕ್ಕೆ ಹೋಗೋದಿಲ್ಲ. ಅದಕ್ಕಾಗಿ ಒಂದು ದೊಡ್ಡದು ಒಂದು ಚಿಕ್ಕದು ದಾರ ಮಾಡಿಕೊಂಡ್ರೆ ನೀವು ಗೌರಿಯ ದಾರ ಚಿಕ್ಕದಿದ್ದರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ದೊಡ್ಡದಿರೋದನ್ನು ನೀವು ಕಟ್ಕೋಬೋದು. ಯಾರಾದರೂ ಮುತ್ತೈದೆಯರಿದ್ದರೆ ಕಟ್ಟಿಸ್ಕೋಬೋದು, ನಿಮ್ಮ ಅತ್ತೆ ಅಥವಾ ತಾಯಿ ಯಾರ ಹತ್ರ ಆದರೂ ಕಟ್ಟಿಸ್ಕೋಬೋದು. ಇಲ್ಲಾಂದರೆ ಹಿರಿಯ ಮುತ್ತೈದೆ ಯಾರಾದರೂ ಮನೆಗೆ ಬಂದಿದ್ದರೆ ಅವ್ರ ಹತ್ರ ಕಟ್ಟಿಸ್ಕೋಬೋದು. ಇಲ್ಲಾಂದರೆ ನಿಮ್ಮ ಗಂಡನ ಹತ್ರ ಕಟ್ಟಿಸ್ಕೊಂಡ್ರೆ ತುಂಬ ಉತ್ತಮ. ನಿಮ್ಮ ನಿಮ್ಮ ಗಂಡಂದಿರ ಹತ್ರ ಕಟ್ಟಿಸ್ಕೊಳ್ಳೋದೇ ತುಂಬ ಶ್ರೇಷ್ಠವಾದದ್ದು. ಪೂಜೆ ಎಲ್ಲ ಮಾಡಿಬಿಟ್ಟು ದಾರವನ್ನು ಕಟ್ಟಿಸ್ಕೊಂಡು ಅವ್ರಿಗೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದವನ್ನು ತಗೊಳ್ಳೋದು ತುಂಬ ಉತ್ತಮ. ಹಾಗಾಗಿ ನೋಡಿರಿ, ಗೌರಿ ದಾರ ರೆಡಿ ಆಯಿತು. ಹಾಗೆ ಕಡ್ಡಿ ಬತ್ತಿ ಎರಡನ್ನೂ ತೋರಿಸಿದ್ದೀನಿ. ಇನ್ನು ವ್ರತಗಳಲ್ಲಿ ಕಟ್ಕೊಂಡಿರ್ತಕ್ಕಂಥ ದಾರಗಳನ್ನು ಯಾವಾಗ ತೆಗಿಬೇಕು ಅಂತಂದರೆ ದಸರಾದಲ್ಲಿ ಬರ್ತಕ್ಕಂತಹ ಮಹರ್ನವಮಿ ನವಮಿ ದಿವಸ ದಾರವನ್ನು ತೆಗಿಬೋದು. ಇಲ್ಲ ಅಂತಂದರೆ ಶೀಗಿ ಹುಣ್ಣಿಮೆ ಬರುತ್ತಲ್ಲ ಗೌರಿ ಹಬ್ಬ, ಅವತ್ತೂ ತೆಗಿಬೋದು. ಮಕ್ಕಳು ಬೇಕಾದವರು ಮಹರ್ನವಮಿಗೆ ತೆಗಿತಾರೆ, ಸಿರಿ ಬೇಕಾದವರು ಅಂದರೆ ಸಂಪತ್ತು ಬೇಕಾದವರು ಸೀಗಿ ಹುಣ್ಣಿಮೆಗೆ ತೆಗಿತಾರೆ. ಹಾಗೆ ಹೇಳ್ತಾರೆ ಮನೆಯಲ್ಲಿ ಹಿರಿಯರು. ಹಾಗಾಗಿ ನಿಮ್ಮ ಅನುಕೂಲ ನೋಡಿಕೊಂಡು ಯಾವತ್ತಾದರೂ ತೆಗಿಬೋದು. ದಾರವನ್ನು ಬಿಚ್ಚಿಬಿಟ್ಟು ಒಂದು ಬಟ್ಲಲ್ಲಿ ಹಾಕಿ ಅದಕ್ಕೆ ಹಾಲು ತುಪ್ಪ ಸೇರಿಸ್ಬಿಟ್ಟು ಪೂಜೆ ಮಾಡಿಕೊಂಡು, ಅಂದರೆ ಅರಿಶಿನ ಕುಂಕುಮ ಏರಿಸ್ಬಿಟ್ಟು ಆಮೇಲೆ ಅದನ್ನು ಎಲ್ಲಾದರೂ ಗಿಡದಲ್ಲಿ ಹಾಕಿಬಿಡೋದು. ಹೀಗೆ ವ್ರತದ ದಾರಗಳ ವಿಸರ್ಜನೆಯನ್ನು ಮಾಡಬೇಕಾಗುತ್ತೆ. ಹೇಗಂದ್ರಾಗೆ ಎಲ್ಲಂದ್ರಲ್ಲೇ ಬಿಚ್ಚಿ ಹಾಕೋದು ಮಾಡಬಾರ್ದು. ಎಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಕಟ್ಕೊಂಡಿರ್ತೀವೋ ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ದಾರವನ್ನು ತೆಗೆದು ವಿಸರ್ಜನೆಯನ್ನು ಮಾಡಬೇಕು. ಒಂದೊಂದಾಗಿ ಹಬ್ಬದ ತಯಾರಿ ನಡೀತಾ ಇದೆ. ನೀವು ಎಲ್ಲ ಮಾಡ್ಕೊತಾ ಇದ್ದೀರಾ, ಕಮೆಂಟ್ಗಳು ಹಾಕ್ತಾಯಿದ್ರೆ ನಿನ್ನೆ ಗೆಜ್ಜೆ ವಸ್ತ್ರಗಳು ಎಲ್ಲ ಮಾಡ್ಕೊತಾ ಇದ್ದೀವಿ ನಾವು ಅಂತ. ನಿಧಾನಕ್ಕೆ ಮಾಡಿಕೊಂಡ್ರೆ ಅಲ್ಲಿಗಾಗುತ್ತೆ. ಹಾಗಾಗಿ ಮತ್ತು ಇನ್ನೇನಾದರೂ ಹಬ್ಬದ್ದು ಡೌಟ್ಸ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಸಾಧ್ಯವಾದಷ್ಟು ನಾನು ವೀಡಿಯೋಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.